ಹಲೋ ವೀಕ್ಷಕರೇ, welcome to Harsha Seetha channel. ನಾನು ಹರ್ಷಿತಾ. ನಮ್ಮ ಮನೇಲಿ ಇವತ್ತು ಕಡಲೆಕಾಯಿ ಚಟ್ನಿ ಮತ್ತು ದೋಸೆ ಮಾಡಿದ್ದೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಮಿಕ್ಸಿಗೆ ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ ಹಾಗೂ ಒಂದು ಕಪ್ಪಷ್ಟು ನಾನು ಕಡಲೆ ಬೀಜನ ತಗೋತಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದು ಸಿಪ್ಪೆನ ತೆಗೆದು ನಂತರ ನಾನಿಲ್ಲಿ ಹಾಕೋತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಐದು ಒಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ನಾನಿಲ್ಲಿ ಹಾಕೋತಿದ್ದೀನಿ. ಹಾಗೆ ಸ್ಮಾಲ್ ಪೀಸ್, ಚಿಕ್ಕ ಪೀಸಷ್ಟು ಹುಣಸೆಹಣ್ಣು ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕೋತಿದ್ದೀನಿ. ಮತ್ತು ಬೆಳ್ಳುಳ್ಳಿನ ನಾನಿಲ್ಲಿ ಹಾಕೋತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಮಿಶ್ರಣಕ್ಕೆ ತಕ್ಕಷ್ಟು ನೀರನ್ನ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೋತಿದ್ದೀನಿ. ಪಟಾಪಟ್ ಅಂತ ಇಲ್ಲಿ ಮಿಕ್ಸಿ ಮಾಡಿ ಚಟಾಪಟ್ ಅಂತ ಚಟ್ನಿ ರೆಡಿ ಆಯಿತು. ದೋಸೆಗಂತೂ ಕಡಲೆಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ನೀವೊಂದ್ಸಲ ಪಟ್ ಅಂತ ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ದೋಸೆ ಮಾಡುವಾಗ ದೋಸೆ ಹೆಂಚಿಗೆ ದೋಸೆ ಅಂಟ್ಕೊಳ್ಳುತ್ತೆ, ಕಿತ್ತೋಗ್ಬಿಡುತ್ತೆ, ನೀಟಾಗಿ ಬರ್ತಿಲ್ಲ ಅಂತ ತುಂಬ ಜನದ್ದು ಒಂದು ಕಂಪ್ಲೇಂಟ್ ಇರುತ್ತೆ ಮನೆಯಲ್ಲಿ. ಆ ಕಂಪ್ಲೇಂಟ್ನ ಹೋಗೋದು ಹೇಗೆ ಅಂದರೆ, ಪಟಾಪಟ್ ಅಂತ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ತವಾ ಮೇಲೆ ಮಧ್ಯದ ಭಾಗವನ್ನು ಉಜ್ಜಿದ್ರೆ ಅಲ್ಲಿ ದೋಸೆ ನೆಕ್ಸ್ಟ್ ಹಾಕಿದಾಗ ನಿಮಗೆ ದೋಸೆ ಯಾವುದೇ ಕಾರಣಕ್ಕೂ ಕಿತ್ತೋಗಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ದೋಸೆಯನ್ನು ಸರ್ಕಲ್ ಶೇಪಲ್ಲಿ ಹಾಕಿ ಅದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪವನ್ನು ಆ್ಯಡ್ ಮಾಡಿ. ನೋಡಿದ್ರಲ್ಲ, ದೋಸೆ ಕಾವಲಿಗೆ ಒಂದು ಚೂರು ಕೂಡ ಅಂಟ್ಲಿಲ್ಲ, ಎಷ್ಟು ನೀಟಾಗಿ ಕ್ರಿಸ್ಪಿಯಾಗಿ ದೋಸೆ ರೆಡಿ ಆಯಿತು ಅಂತ ಹೇಳಿ. ನೀವು ಕೂಡ ಹೀಗೆ ನಿಮ್ಮ ಮನೆಯಲ್ಲೂ ಕ್ರಿಸ್ಪಿಯಾಗಿ ದೋಸೆನ ಹಾಕಿ ಹಾಗೆ ಅದ್ರ ಜೊತೆಗೆ ಕಡಲೆಕಾಯಿ ಚಟ್ನಿನ ಮಾಡಿ ಸವೀರಿ ಅಂತ ಹೇಳ್ತಾ ನನ್ನ ಮತ್ತೊಂದಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮತ್ತೊಂದಷ್ಟು ವಿಡಿಯೋಗಳನ್ನ ನೋಡಿ. Thank you.